ನಮಸ್ಕಾರ. ನೋಡಿ, ಬೆಂಗಳೂರಲ್ಲಿ ನಾನಾ ರೀತಿಯ ಸಮಸ್ಯೆಗಳಿದೆ, ನಾನಾ ರೀತಿಯ ಸಮಸ್ಯೆಗಳು. ಅದರಲ್ಲಿ ಪ್ರಮುಖವಾಗಿ ರಸ್ತೆ ಗುಂಡಿ. ಈ ರಸ್ತೆ ಗುಂಡಿಗಳಂತೂ ಯಾವ ಸರ್ಕಾರ ಬಂದರೂ ಸರಿ ಮಾಡೋದಕ್ಕಾಗ್ತಿಲ್ಲ. ವರ್ಷಕ್ಕೆ ಹತ್ತಾರು ಜನ ಈ ರಸ್ತೆ ಗುಂಡಿಗೆ ಬಿದ್ದು ಸತ್ತು ಹೋಗ್ತಾರೆ. ನಾವುಗಳು ಕೂಡ ಒಂದಿನ ಎರಡು ದಿನ ವರದಿ ಮಾಡ್ತೀವಿ, ಸರ್ಕಾರಕ್ಕೆ ಛೀಮಾರಿ ಹಾಕ್ತೀವಿ, ಅವ್ರು ಬರ್ತಾರೆ, ಇಲ್ಲ ಸರಿ ಮಾಡಿಸ್ತೀವಿ, ನಾವು ಬ್ರ್ಯಾಂಡ್ ಬೆಂಗಳೂರು ಮಾಡ್ಬಿಡ್ತೀವಿ, ಅದು ಮಾಡ್ತೀವಿ ಇದು ಮಾಡ್ತೀವಿ. ಸ್ವಾಮಿ, ಬ್ರ್ಯಾಂಡ್ ಬೆಂಗಳೂರು ಇರಲಿ, ಫಸ್ಟು ಗುಂಡಿ ಮುಕ್ತ ಕರ್ನಾಟಕ, ಗುಂಡಿ ಮುಕ್ತ ಬೆಂಗಳೂರು ಮಾಡ್ರಿ ಅಂತ ಹೇಳಿ ಜನ ಕೂಡ ಹೇಳ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಬೆಂಗಳೂರಲ್ಲಿ ಪ್ರಮುಖವಾಗಿ ಇರುವಂತಹ ವಿಚಾರ ಕಸ, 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 ಕಸ. ಈಗೆಲ್ಲೋ ಮಾರ್ಷಲ್ಗಳು ಬಂದು ನಿಂತ್ಕೊಳ್ಳೋದ್ರಿಂದ ಈ ಕಸದ ಸಮಸ್ಯೆಗೆ ಎಲ್ಲೋ ಒಂದು ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಕಡಿಮೆ ಆಗಿರಬಹುದು ಅನ್ಸ ಅನ್ಸುತ್ತೆ. ಬಟ್ ಆದ್ರೂ ಜನ ಏನ್ ಮಾಡ್ತಾರೆ ಗೊತ್ತಾ, ಅಕ್ಕಪಕ್ಕ ಯಾರೋ ನೋಡ್ತಾ ಇಲ್ವಾ, ಬೈಕಲ್ಲಿ ತಗೊಂಡೋಗಿ ಬಿಸಾಕೋದು, ಮನೆ ಮುಂದೆ ಬಿಸಾಕೋದು, ಮನೆ ಮುಂದೆ ಗಾಡಿ ಬರುತ್ತೆ, ಹಸಿ ಕಸ ಒಣ ಕಸ ಬೇರ್ಪಡಿಸಿ ಬೇರ್ಪಡಿಸಿ ಅಂತ ಹೇಳಿದ್ರು ಕೂಡ ಅದೇ ಹಾಡು ಅದೇ ರಾಗ. ಈ ಮಾರ್ಷಲ್ಗಳು ಬಂದು ಬೇಕಾಬಿಟ್ಟಿ ದಂಡ ಹಾಕಿದಾಗ ಇವ್ರಿಗೆ ಬುದ್ಧಿ ಬರುತ್ತೆ. ನೋಡಿ, ಅದೆಲ್ಲದರ ನಡುವೆ ಬೆಂಗಳೂರಲ್ಲಿ ನೀವೇನಾದ್ರೂ ಕಸಕ್ಕೆ ಬೆಂಕಿ ಹಚ್ಚಿದ್ರೆ, ನೀವು ಮನೆ ಮುಂದೆ ಗುಡಿಸ್ಕೋತೀರಾ, ಪೇಪರು ಅಥವಾ ಮರದ ಎಲೆನೋ ಏನೇನೋ ಕಸ ಇರುತ್ತೆ, ಅಯ್ಯೋ ಸುಟ್ಟೋಗ್ಬಿಡ್ಲಿ ಇಲ್ಲೇ ಅಂದ್ಬಿಟ್ಟು ನೀವೇನಾದ್ರೂ ಬೆಂಕಿ ಹಚ್ಚಿದ್ರೆ ಖಂಡಿತವಾಗ್ಲೂ ಕೂಡ ಯಾಮಾರ್ತೀರಾ, ಕ್ರಿಮಿನಲ್ ಕೇಸ್ ದಾಖಲಾಗತ್ತೆ. ಕ್ರಿಮಿನಲ್ ಕೇಸು ಒಂದು ವರ್ಷ ಜೈಲಲ್ಲಿರ್ಬೇಕಾಗತ್ತೆ, ನೀವು ದೊಡ್ಡ ಮಟ್ಟದಲ್ಲಿ ದಂಡವನ್ನ ಕೂಡ ಕೊಟ್ಟ ಕಟ್ಟಬೇಕಾಗತ್ತೆ. B S W M L ಅಧಿಕಾರಿಗಳಿಂದ ಖಡಕ್ಕಾದಂತಹ ಎಚ್ಚರಿಕೆ. B S W M L ಅಧಿಕಾರಿಗಳು ಖಡಕ್ಕಾದಂತಹ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ, ಹುಷಾರಾಗಿರಿ. ನೋಡಿ, ಮನೆ ಕಸ ತಂದು ಸುರಿತಾ ಇದ್ದಂಥವರಿಗೆ ಒಂದಷ್ಟು ದಂಡ, ಬಾಗಿಲು ಹೋಗಿ ಕಸವನ್ನ ಸುರಿದು ಯಾರೆಲ್ಲ ಸುರಿತಾರೆ, ಬಾಗಿಲು ಮನೆ ಮುಂದೆ ಸುರಿಯೋದು ಅಥವಾ ಯಾರು ನೋಡ್ತಾ ಇಲ್ಲ ಅಂತ ಬಿಸಾಕ್ ಬರೋದು ಅಂಥವ್ರಿಗೆ ಒಂದಷ್ಟು ದಂಡ. ಅದೆಲ್ಲದರ ನಡುವೆ ನೀವೇನಾದ್ರೂ ಕಸಕ್ಕೆ ಬೆಂಕಿ ಹಾಕ್ತಾ ಇದ್ರೆ ಹುಷಾರಾಗಿರಿ. ಎಲ್ಲಾ ಕಡೆ ಸಿ ಸಿ ಕ್ಯಾಮ್ರಾಗಳ ಹಾಕಿದ್ದಾರೆ. ಯಾವಾಗ ನಿಮ್ ಮನೆಗೆ ಮಾರ್ಷಲ್ಗಳು ಬಂದು ಎತ್ತಾಕೊಂಡು ಹೋಗಿ ಕೋರ್ಟ್ ಕಟೆ ಕಟೆ ನಿಲ್ಲಿಸ್ತಾರೋ ಗೊತ್ತಿಲ್ಲ. ಕ್ರಿಮಿನಲ್ ಕೇಸು, ಒಂದು ವರ್ಷ ಜೈಲು ಪಾಲಾಗ್ಬೇಕಾಗತ್ತೆ. ಬಹಳಷ್ಟು ಹುಷಾರಾಗಿರಿ. ಈ ಬಗ್ಗೆ ಬೆಂಗಳೂರು ಘನ ತ್ಯಾಜ್ಯ ನಿರ್ವಹಣೆ ನಿಗಮದ ಅಧಿಕಾರಿಗಳು ಖಡಕ್ಕಾದಂತಹ ಎಚ್ಚರಿಕೆಯನ್ನ ಕೊಟ್ಟಿರೋದು. ರಸ್ತೆಯಲ್ಲಿ ಕಸ ಸುರಿತಾ ಇದ್ದಂಥವರ ಮನೆ ಬಾಗಿಲ್ಗೆ ಹೋಗಿ ಕಸ ಸುರಿದು ದಂಡ ವಸೂಲಿಗೆ ಶುರು ಮಾಡ್ತಾರೆ. ಅದು ಕೂಡ ಆಯ್ತು. ರಸ್ತೆ ಬದಿಗೆ ಹೋಗಿ ಅಕ್ಕಪಕ್ಕ ನೋಡ್ಕೊಂಡು ಅಲ್ಲೋಗಿ ಇಲ್ಲೋಗಿ ಕಸ ಸುರಿದಂಥವ್ರನ್ನ ಅವ್ರ ಮನೆ ಬಾಗಿಲಿಗೆ ಹೋಗಿ ಕಸ ಸುರಿದಿದ್ದಾರೆ ಮಾರ್ಷಲ್ಗಳು. ಸಾವಿರಾರು ರೂಪಾಯಿ ದಂಡ ಹಾಕಿದ್ದಾರೆ. ಇನ್ನೊಂದಿಷ್ಟು ಜನ ಮನೆ ಮುಂದೆ ಇರುವಂತಹ ಕಸಕ್ಕೆ ಬೆಂಕಿ ಹಾಕ್ತಾ ಇದ್ರಲ್ಲ, ಅಂಥವರಿಗೂ ಕೂಡ ಈಗ ಬಿಸಿ ಮುಟ್ಸೋದಕ್ಕೆ ಮುಂದಾಗಿರೋದು. ಎಲ್ಲಂದ್ರಲ್ಲಿ ಬೆಂಕಿ ಹಾಕಲಾಗ್ತಾ ಇದೆ. ಇದರಿಂದ ವಾಯು ಮಾಲಿನ್ಯ ಹೆಚ್ಚಾಗ್ತಾ ಇದೆ. ಈಗಾಗಲೇ ಕಸ ವಿಂಗಡಿಸಿ ಕೊಡಬೇಕು ಅನ್ನೋ ನಿಯಮ ಕೂಡ ಜಾರಿಯಲ್ಲಿರೋದ್ರಿಂದ B S W M L ಕಠಿಣ ಕ್ರಮಕ್ಕೆ ಮುಂದಾಗಿದ್ದು, ನೀವೇನಾದ್ರೂ ಒಂದು ವೇಳೆ ಕಸ ಸುರಿದು ಬೆಂಕಿ ಹಾಕಿದ್ರೆ ಮೊದಲು ದಂಡ ಪ್ರಯೋಗ, ನಂತರ ಕ್ರಿಮಿನಲ್ ಕೇಸ್ ಹಾಕಿ ಒಂದು ವರ್ಷ ನೀವು ಜೈಲಲ್ಲೇ ಇರಬೇಕು. ನಿಮ್ಗೆ ಯಾವುದೇ ಕಾರಣಕ್ಕೂ ಕೂಡ ಬೇಲ್ ಸಿಗಬಾರ್ದು, ಹಂಗ್ ಮಾಡ್ಲಾಗತ್ತೆ. ಹುಷಾರಾಗಿರಿ. ನೋಡಿ, ಮೊದಲ ಬಾರಿಗೆ ನೀವೇನಾದ್ರೂ ಕಸಕ್ಕೆ ಬೆಂಕಿ ಇಡ್ತೀರಾ, ಅದೇನಾದ್ರೂ ಗೊತ್ತಾಯ್ತಾ, ಗೊತ್ತಾಗೇ ಆಗುತ್ತೆ, ಹತ್ತು ಸಾವಿರ ರೂಪಾಯಿ ದಂಡ ಕಟ್ಟಬೇಕಾಗತ್ತೆ, ಹುಷಾರಾಗಿರಿ. ಅದು ಬಂದು ವಾರ್ನಿಂಗ್ ಮಾಡ್ತಾರೆ, ಅಂತೂ ನೀವು ಎರಡನೇ ಬಾರಿನೂ ಹಂಗೆ ಮಾಡ್ತೀರಾ, ಇಪ್ಪತ್ತು ಸಾವಿರ ರೂಪಾಯಿ ದಂಡ ಕಟ್ಟಬೇಕಾಗತ್ತೆ. ಅದಾದ್ಮೇಲೆ ಇಪ್ಪತ್ತು ಸಾವಿರಕ್ಕಷ್ಟೇ ಅಲ್ಲ ಸ್ವಾಮಿ, ಕಸದ ಮೇಲೆ ಡಿಪೆಂಡ್, ಇಷ್ಟು ಕಸನ ಇಷ್ಟು ಕಸನ ಐದು ಲಕ್ಷ ರೂಪಾಯಿ ದಂಡ ಹಾಕಿ ಜೈಲಿಗೆ ಕಳಿಸ್ಲಾಗತ್ತೆ. ಈ ಬಗ್ಗೆ B S W M L C E O Karigowda ಅವರು ಮಾಹಿತಿಯನ್ನ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಕಸ ಸುಡೋದಕ್ಕಿಂತ ಮುಂಚೆ, ಕಸವನ್ನ ಎಲ್ಲೆಂದ್ರಲ್ಲಿ ಬಿಸಾಕೋದಕ್ಕಿಂತ ಮುಂಚೆ ಹುಷಾರಾಗಿರಿ. ಕ್ರಿಮಿನಲ್ ಕೇಸನ್ನ ಹಾಕಲಾಗತ್ತೆ. ಪರಿಸರ ಸಂರಕ್ಷಣಾ ಕಾಯ್ದೆ ಅಡಿ ಕೇಸನ್ನ ದಾಖಲಿಸಿ ವಾಯು ಮಾಲಿನ್ಯ ನಿಯಂತ್ರಣ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೊಂದರ ಸೆಕ್ಷನ್ ಐದರ ಅಡಿಯಲ್ಲಿ ಕೇಸ್ ದಾಖಲಿಸಿ ಸೂಚನೆಯನ್ನ ಕೂಡ ಕೊಡ್ಲಾಗಿದೆ. ಹಾಗಾಗಿ ಹುಷಾರಾಗಿರಿ. ಈ ಕೇಸ್ ಏನಾದ್ರೂ ದಾಖಲಾದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂದು ಸೆಕ್ಷನ್ ಐದರ ಅಡಿಯಲ್ಲಿ ಕೇಸ್ ಏನಾದ್ರೂ ದಾಖಲಾದ್ರೆ ಆರು ತಿಂಗಳಿನಿಂದ ಆರು ವರ್ಷಗಳ ಕಾಲ ಜೈಲನ್ನ ವಿಧಿಸಬೇಕಾಗತ್ತೆ. ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ನಿಗಮ ಮಂಡಳಿ ಇದೆಲ್ಲದಕ್ಕೂ ಕೂಡ ಮುಂದಾಗಿದೆ. ಹಾಗಾಗಿ ಹುಷಾರಾಗಿರಿ. ಬೆಂಕಿ ಹಚ್ಚೋದಾಗ್ಲಿ, ಎಲ್ಲೆಂದ್ರಲ್ಲಿ ಕಸ ಸುರಿಯೋದಾಗ್ಲಿ ಯಾವುದೇ ಕಾರಣದಕ್ಕೂ ಕೂಡ ಮಾಡೋದಕ್ಕೆ ಹೋಗ್ಬೇಡಿ.